ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮಲ್ಲಿಕಾ ಎಸ್ ಕುತ್ತೂರು. ಇದು ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ವಿಧಿ ಡಾನ್ಸ್ ಶೂಟ್ ಆಗ್ತಾ ಇದೆ. ರೀಸನ್ ಇಷ್ಟೇ, ಕಾವೇರಿ ಜೈಲಿಂದ ಬಿಡುಗಡೆ ಆಗ್ತಿದ್ದಾರೆ ಅನ್ನೋ ಖುಷಿಗೆ ಸೀರಿಯಲಲ್ಲಿ ವಿಧಿಯವರು ಡಾನ್ಸ್ ಮಾಡ್ತಾ ಇದ್ದಾರೆ. ಸೊ ಆ ಡಾನ್ಸ್ ಶೂಟನ್ನು ಕೂತಿರೋ ನಾವು ವಿಡಿಯೋ ಮಾಡ್ಕೊಂಡ್ವಿ. ಸೊ ನಿಮ್ಗೆಲ್ರಿಗೂ ತೋರಿಸ್ಬೇಕಲ್ವಾ ಹೀಗೆ ಶೂಟಿಂಗಲ್ಲಿ ಹೇಗೇಗಿರುತ್ತೆ, ಏನೇನು ಮಾಡ್ತೀವಿ ಅಂತ. ಸೊ ವಿಧಿಯವರು ಡಾನ್ಸ್ ಮಾಡ್ತಿರೋದನ್ನು ಖುದ್ದಾಗಿ ನಾವು ವಿಡಿಯೋ ಮಾಡಿದ್ದೀವಿ. ಇದು ನೋಡ್ತಾ ಇರ್ಬೋದು ನಮ್ಮ ಡೈರೆಕ್ಟರ್ ಯಶವಂತ್ ಅವರು. ಹಾಗೆಯೇ ಅವತ್ತು ಮೂರು ಕ್ಯಾಮ್ರಾ ಇರೋದ್ರಿಂದ ಮೂರು ಮೂರು ಮಾನಿಟ್ರ್ ಜೊತೆಗೆ ನಮ್ಮ ವಿಧಿಯವರು ಸಕ್ಕ ಸ್ಟೆಪ್ ಹಾಕಿ ಡಾನ್ಸ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇದು ಚಿಂಗಾರಿ. <laughs> ಇದು ನಾನು ನಿಮ್ಮ ಗಂಗಕ್ಕ. ನೋಡ್ತಾ ಇರ್ಬೋದು, ವಿಧಿಯವರು ಸ್ಟೆಪ್ ಹಾಕ್ತಾ ಇದ್ದಾರೆ.
ಏ ವಿಧಿ, ಏನೇ ಹಂಗ್ ಕುಣಿತಿದ್ಯಾ?
Thank you.